ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದು. I got something special guys. So ಏನೋ ಒಂದು ಸಿಕ್ತು ನನಗೆ ಅಂತಲೇ ಹೇಳ್ಬೋದು ಇವತ್ತು. ಸೊ ಇದನ್ನು ನಾನು ಬಹುಶಃ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಕ್ಲೋಸ್
ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ.
ಬ್ಲೌಸು ಸ್ಟಿಚಿಂಗ್ ಅಂತ ಕೊಟ್ಟಿದ್ವಿ, ನಮ್ಮ ಅಕ್ಕಂದು ಕೊಟ್ಟಿದ್ವಿ. ಅಳತೆ ಬ್ಲೌಸ್ ಕೊಟ್ಟಾಗ ಕೊಟ್ಟೋಗ್ಬೇಕಿತ್ತು, ಹಾಗೆ ನಂದು ಕೂಡ ಕೊಟ್ಟೋಗ್ಬೇಕಿತ್ತು. ನಿನ್ನೆ ಬಂದಿದ್ದೆ, ನಿನ್ನೆ ಕೂಡ ಅವ್ರಿಗೆ ಹುಷಾರಿರ್ಲಿಲ್ಲ ಅಂತ ಕೊಟ್ಬಿಟ್ಟು ಹೋದೆ, ಏನೂ ಹೇಳಿರಲಿಲ್ಲ. ಆದರೆ ಇವತ್ತು ಕೊಟ್ಬಿಟ್ಟು ನೀಟಾಗಿ ಹೇಳೋಗೋಣ ಅಂತ ಬಂದೆ, ನೋಡಿದ್ರೆ ಫುಲ್ಲು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲೋಗಿದ್ದಾರೆ ಗೊತ್ತಿಲ್ಲ. ಸೊ ಬನ್ನಿ, ಏನು ಮಾಡೋದು, ಹೋಗೋಣ. ಒಂದು ಥ್ರೆಡ್ ಬೇಕು, ಥ್ರೆಡ್ ಸಿಗುತ್ತಾ ನೋಡಿ ತಗೊಂಡು ಮನೆಯಿಂದ ಮನೆಗೆ ಹೋಗಬೇಕು.
ಈಗ ಥ್ರೆಡ್ನ ನೋಡ್ತಾ ಇದ್ದೀನಿ. ಆಲ್ರೆಡಿ ತೊಗೊಂಡೋಗಿದ್ದೆ, ಅದು ಕಲರ್ ಮ್ಯಾಚ್ ಆಗ್ತಾ ಇರಲಿಲ್ಲ, ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕಿತ್ತು. ಎಕ್ಸ್ಚೇಂಜ್ ಮಾಡಿಕೊಂಡು ಸೊ ಈಗ ಸೀದಾ ಮನೆಗೆ ಬಂದೆ. ಇನ್ನೇನು ಮಧ್ಯಾಹ್ನ ಆಗಿತ್ತಲ್ವ, ಸೊ ಏನಾದರೂ ತಿನ್ನಬೇಕು. ನನಗೆ ಕೆಲವೊಂದು ಸಾರಿ ಈ ಥರ ಒಂಥರ ಕ್ರೇವಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಗ್ ರೈಸ್ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ. ಇದು ನಾನು ಯೂಶ್ವಲ್ ಆಗಿ ಮನೇಲಿ ಏನಿರುತ್ತೋ ಅದನ್ನು ಬಳಸ್ಕೊಂಡು ಸಾಸಸ್ಗಳು ಬಳಸ್ದಂತೆ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಥರ. ಸೊ ಏನಿಲ್ಲ, ಎಣ್ಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕ್ಕೊಂಡು ಒಂದೆರಡು ಜೀರಿಗೆ ಹಾಕ್ಕೊಳ್ತೀನಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಆನಿಯನ್ ಹಾಕ್ಕೊಂಡು ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಂಡ್ರು. ಅದ್ರ ಜೊತೆ ಬೆಳ್ಳುಳ್ಳಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಮೊಟ್ಟೆ ನೋಡಿ, ನಮಗೆ ಎಷ್ಟು ಬೇಕೋ ನಾವು ಅಷ್ಟು ಮೊಟ್ಟೆನ ಹಾಕ್ಕೊಳ್ಬೋದು. ಜಾಸ್ತಿ ಜಾಸ್ತಿ ಮೊಟ್ಟೆ ಬೇಕು, ರೈಸ್ ಕಡಿಮೆ ಇರಲಿ ಅಂದರೆ ಜಾಸ್ತಿ ಮೊಟ್ಟೆ ಹಾಕ್ಕೊಳ್ಬೋದು. ಇಲ್ಲ ರೈಸ್ ಇರಲಿ ನಾರ್ಮಲಾಗಿ ಮೊಟ್ಟೆ ಒಂದು ಎರಡು ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಬೋದು. ಸೊ ಈ ಥರ ನಾನಿಲ್ಲಿ ನಾಲ್ಕು ಮೊಟ್ಟೆನ ಬಳಸ್ಕೊಂಡು ಎಗ್ ರೈಸ್ನ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೊಟ್ಟೆಗಳನ್ನೆಲ್ಲ ಒಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ಸೊ ಈಗ ನೋಡ್ತಾ ಇರ್ಬೋದು, ಇದೆಲ್ಲನೂ ಫ್ರೈ ಆಗಿದೆ. ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಏನು ಫ್ರೈ ಮಾಡಿದ್ದೆ ಅದೆಲ್ಲನೂ ಫ್ರೈ ಆಗಿದೆ. ಈಗ ಒಡೆದಿಟ್ಟಿರುವಂಥ ಮೊಟ್ಟೆನ ಅದರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಅದನ್ನು ಕೂಡ. ಸೊ ಎಲ್ಲನೂ ಈಗ ಅದ್ರ ಜೊತೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಮಸಾಲ ಎಲ್ಲ ಹಾಕಬೇಕಲ್ವ, ಸೊ ಸ್ವಲ್ಪ ಸಾಲ್ಟ್ ಹಾಕಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು ಮೊದಲನೇದಾಗಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಮೊಟ್ಟೆ ಅಂದಮೇಲೆ ಆಮ್ಲೆಟ್ಗಾಗಿರ್ಬೋದು, ಈ ಥರ ಎಗ್ ರೈಸ್ಗೆ ಪೆಪ್ಪರ್ ಹಾಕಿದರೆ ಅದೇ ಒಂಥರ ಚೆಂದ ಅಂತಲೇ ಹೇಳ್ಬೋದು ಫ್ಲೇವರ್. ಹಾಗಾಗಿ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡೆ. ಸ್ವಲ್ಪ ಖಾರಕ್ಕೆ ಸ್ವಲ್ಪ ಏನು ಒಣಮೆಣ್ಸಿನ್ಕಾಯಿ ಪುಡಿ ಅಂದರೆ ಖಾರದ ಪುಡಿನ ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಎಗ್ ರೈಸ್ ಪೌಡರ್ನ ಹಾಕ್ಕೊಂಡೆ. ಎಗ್ ರೈಸ್ ಪೌಡರ್ನ ಸ್ವಲ್ಪ ಹಾಕ್ಕೊಂಡು ಅದ್ರ ಜೊತೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ. ಇನ್ನೇನು ನಾನು ಒಬ್ಬಳೇ, ನಮ್ಮಪ್ಪ ಮೊಟ್ಟೆ ಈ ಥರ ತಿಂತಾರೆ, ಹಾಗಾಗಿ ಮೊಟ್ಟೆ ಅವ್ರಿಗೆ ಸ್ವಲ್ಪ ಪಲ್ಯ ಥರ ತೆಗೆದಿಟ್ಟು ಕೊಟ್ಟೆ, ಫ್ರೈ ಥರ ತಿಂತಾರೆ ಅಂತ. ಸೊ ನಾನು ಮಿಕ್ಕಿರೋದಕ್ಕೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂದೆ. ನನಗೆ ಒಂದೊಂದ್ಸರಿ ಕ್ರೇವಿಂಗ್ಸ್ ಅಂತಲೇ ಹೇಳ್ಬೋದು. ಲೈಕ್ ಏನನ್ನು ಹಿಡ್ಕೊತೀನಿ ನೋಡಿ, ವಾರ ಪೂರ್ತಿ ಅದನ್ನೇ ಮಾಡ್ಕೊಳ್ತಾ ಇರ್ತೀನಿ, ಇಲ್ಲ ಮಧ್ಯಾಹ್ನ ಇಲ್ಲ ನೈಟು ರೆಗ್ಯುಲರಾಗಿ ಒಂದು ಏನು ಹಿಡಿತೀನಿ ನೋಡಿ ಅದನ್ನೇ ತಿಂತಾನೇ ಇರ್ತೀನಿ, ಮಾಡ್ತಾನೇ ಇರ್ತೀನಿ. ಸೊ ಅದನ್ನು ಬಿಟ್ಟ ಅಂದರೆ ನೆಕ್ಸ್ಟ್ ಅದು ಕ್ಲೋಸು, ಮತ್ತು ನೆಕ್ಸ್ಟ್ ಏನು ಹಿಡ್ಕೊಳ್ತೀನೋ ಅದು ನಾನು ಆ ಥರ ಒಂಥರ ಹಿಡ್ದಿದ್ನೇ ಹಿಡಿತಾ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಕಂಟಿನ್ಯೂಸ್ ಆಗಿ ಇದನ್ನೇ ಮಾಡ್ತಾ ಇರ್ತೀನಿ ಏನಾದರೂ ಮಾಡಿದ್ರೆ. ಸೊ ಅದೆಲ್ಲ ಆದಮೇಲೆ ತಿಂದಿದ್ದೆಲ್ಲ ಆಯಿತು. ಈಗ ಥ್ರೆಡ್ ಬೇರೆ ತೊಗೊಂಡು ಬಂದಿದ್ನಲ್ಲ ಮೊನ್ನೆ, ಅವತ್ತು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಸೊ ಇದನ್ನು ಹ್ಯಾಂಗಿಂಗ್ ಪರ್ಲ್ಸ್ ಅಂತ ಹೇಳ್ತೀವಿ. ಸೊ ಇದನ್ನು ಹಾಕ್ಕೊಳ್ಬೇಕಿತ್ತು, ಇದಕ್ಕೆ ಟಾಪ್ಗೆ ಹಾಕಬೇಕಿತ್ತು. ಸೊ ಹಾಗಾಗಿ ದಾರ ಇರಲಿಲ್ಲ ಅಂದ್ಕೊಂಡು ಇದನ್ನು ಸ್ವಲ್ಪ ಹಂಗೆ ಇಟ್ಟಿದ್ದೆ. ಇವತ್ತು ದಾರ ಸಿಕ್ತು, ಹಾಗಾಗಿ ಇದನ್ನು ಹಾಕ್ಕೊಳ್ಳೋಣ ಮಾಡ್ಕೊಳ್ಳೋಣ ಡಿಸೈನ್ನ ಅಂದ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ಈ ಥರ ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಈಗ ಸಿಂಪಲಾಗಿ ಬ್ಲೌಸ್ಗಳಿರುತ್ತೆ. ಸೊ ಅದಕ್ಕೆ ನೀವೇ ಚೆನ್ನಾಗಿ ಈ ರೀತಿ ಕಾಣಿಸೋ ಥರ ಪರ್ಲ್ಸ್ನ, ಹ್ಯಾಂಗಿಂಗ್ ಪರ್ಲ್ಸ್ನ ಹಾಕ್ಕೊಂಡು ಈ ರೀತಿ ಡಿಸೈನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಲುಕ್ಕು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಸೊ ಇದನ್ನ ಏನಂತಾರೆ, ಟ್ಯಾಬ್ಲೆಟ್ ಬೀಡ್ಸ್ ಅಂತ ಏನೋ ಹೇಳ್ತಾರೆ. ಸೊ ಈ ಥರದ್ದು. ಸೊ ಹಂಗಾಗಿ ನಾನು ಹಾಕ್ಕೊಂಡೆ ಇದನ್ನು, ಎರಡೆರಡು ಕೆಲಸ ಎಲ್ಲ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಫಸ್ಟ್ ಹಾಕಿದೆ, ಹೆಂಗಂದರೆ ಚೆನ್ನಾಗಿ ಕಾಣಿಸ್ಲಿ ಅಂದ್ಕೊಂಡು ನೀಟಾಗಿ ಗ್ಯಾಪ್ ಇಲ್ಲದಂತೆ ನೀಟಾಗೆ ಹಾಕ್ಕೊಂಡು ಹೋದೆ. ಬಟ್ ಏನಂದರೆ ಒಂದು ಪ್ಯಾಕೆಟ್ ಮಾತ್ರ ತೊಗೊಂಡು ಬಂದಿದ್ನಲ್ವ, ಸೊ ಅದು ನನಗೆ ಎರಡು ಸ್ಲೀವ್ಸ್ಗೆ ಹಾಕಬೇಕಿತ್ತು, ಹಾಗೆ ಫ್ರಂಟ್ಗೆ ಹಾಕಬೇಕಿತ್ತು, ಮೂರು ಕಡೆ ಹಾಕಬೇಕಿತ್ತು. ಸೊ ಲಾಸ್ಟ್ ಟೈಮ್ ನಾನು ಕರೆಕ್ಟಾಗಿ ಲೆಕ್ಕ ಮಾಡಿ ಇಟ್ಟಿದ್ದೆ. ಸೊ ಅದಾದಮೇಲೆ ಇವತ್ತು ನಾನು ಅದೆಲ್ಲ ಏನು ಲೆಕ್ಕ ಮಾಡ್ಕೊಳ್ಳಿಲ್ಲ, ಜಸ್ಟ್ ಆಗತ್ತೆ ಬಿಡು ಅಂದ್ಕೊಂಡು ಹಾಕಿಬಿಟ್ಟೆ. ಫುಲ್ಲು ನೀಟಾಗಿ ಹಾಕಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಟ್ ಅದಾದಮೇಲೆ ನೋಡಿದ್ರೆ ಮತ್ತೊಂದು ಸ್ಲೀವ್ಸ್ಗೆ ಬೇಕಿತ್ತು, ಮತ್ತು ಫ್ರಂಟ್ಗೆ ಬೇಕಿತ್ತು. ಸೊ ಅಷ್ಟೊಂದು ಆಗ್ತಾಯಿಲ್ವಲ್ಲ, ಮತ್ತು ಎರಡು ಕಡೆ ಇದೇ ಥರ ಹಾಕ್ಕೊಂಡ್ರೆ ಮತ್ತು ಫ್ರಂಟ್ಗೆ ಶಾರ್ಟೇಜ್ ಆಗುತ್ತೆ ಅಂದ್ಕೊಂಡು ಮತ್ತೆ ಹಾಕಿರೋದನ್ನೆಲ್ಲ ಮತ್ತೆ ಬಿಚ್ಚಿ ಮತ್ತೆ ಇನ್ನೊಂದು ಟೈಮ್ ಡಬಲ್ ಡಬಲ್ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಹಾಕಬೇಕಾದ್ರೆ ಮಾರ್ಕ್ ಆದರೂ ಮಾಡ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಅದ್ರ ಮೇಲೆ ಏನಾದರೂ ಲೈನ್ಸು ಏನಾದರೂ ಇದ್ದರೆ ಅದನ್ನು ಅದ್ರಳತೆಗೆ ತೊಗೊಂಡು ಈಸಿಯಾಗಿ ಹಾಕ್ಕೊಳ್ಬೋದು. ಸೊ ಇದನ್ನು ಯಾವ ರೀತಿ ಹಾಕೋದು ತುಂಬಾ ಈಸಿ, ಇದೇನು ಲೈಕ್ ಆ ಥರ ಈ ಥರ ಅಂತ ಇಲ್ಲ. ಅದರಲ್ಲೂ ನನಗೆ ಎಕ್ಸ್ಪೆಷಲಿ ಈ ಥರದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲನೂ ಏನಾದರೂ ಈ ಥರ ಏನಾದರೂ ಮಾಡ್ತಾ ಇರೋದು ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನಗೂ ಕೂಡ ಈ ಥರದ್ದು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಾಕ್ತಾ ಇರೋದು. ಇದೇನು ಬ್ರಹ್ಮವಿದ್ಯೆ ಅಲ್ಲ, ತುಂಬಾ ಈಸಿ. ಜಸ್ಟ್ ಸೂಜಿ ಆ ದಾರ ತೊಗೊಂಡು ಅದನ್ನು ಮಣಿಗಳನ್ನ ಹಾಕ್ಕೊಳ್ಳೋದು ಅಷ್ಟೇ. ಬಟ್ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸಿಂಪಲಾಗಿ ನೀವು ಕೂಡ ಸಿಂಪಲಾಗಿ ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಯಾವುದಕ್ಕಾದ್ರೂ ಅಂತ ಅಂದರೆ ಬ್ಲೌಸ್ಗಾಗಿರ್ಬೋದು, ಡ್ರೆಸ್ಗೆ, ಈ ಥರ ಮಿಡಿಗಾಗಿರ್ಬೋದು, ಈ ಥರದಕ್ಕೆ ಡಿಸೈನ್ನ ಮಾಡ್ಕೊಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು, ಅವರು ನನ್ನ ಸಬ್ಸ್ಕ್ರೈಬ್ ಆಗಿರ್ತಾರೆ. ಖಂಡಿತವಾಗ್ಲೂ ಆಗಿಲ್ಲ ಅಂದರೆ ಅಷ್ಟೊಂದು ನನಗೆ ಕಮೆಂಟ್ಸ್ನ ಮಾಡೋದು, ನನ್ನ ಪ್ರತಿ ವೀಡಿಯೋಸ್ನ ನೋಡೋದು ನೋಡ್ತಿರಲಿಲ್ಲ. ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ಅನಿತಾ ಅಂತ ಅವ್ರ ಹೆಸರು. ಅವರು ಪ್ರತಿಯೊಂದು ವೀಡಿಯೋಸ್ನ ನೋಡ್ತಾರೆ, ನನ್ನ ವೀಡಿಯೋಸ್ನ ಪ್ರತಿಯೊಂದು ವೀಡಿಯೋಸ್ಗೂ ಕಮೆಂಟ್ ಮಾಡ್ತಾರೆ. ಅದು ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ ನನಗೆ. ರಿಲೇಟ್ ಮಾಡಿಕೊಂಡು ಅವ್ರಿಗೆ ಕಮೆಂಟ್ನ ಮಾಡ್ತಾರೆ. ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಒಳ್ಳೆ ಪಾಸಿಟಿವ್ ಆಗಿ ಒಂದು ಒಳ್ಳೆ ರೀತಿಯಲ್ಲಿ ಕಮೆಂಟ್ನ ಮಾಡ್ತಾರೆ. ಅನಿತಾ ಅಂತ ಅವ್ರ ಹೆಸರು. I think ಅವ್ರದ್ದು I D name ಅದ ಅಥವಾ ಅವ್ರ ಹೆಸರೇ ಅದ ನನಗೆ ಗೊತ್ತಿಲ್ಲ. ನಿಮಗೆ ತುಂಬ ತುಂಬ thanks. ನಿಮ್ಮ ಲೈಕ್ ಏನು ಹೇಳೋದು ಗೊತ್ತಿಲ್ಲ. Thank you so much. ನೀವು ಪ್ರತಿಯೊಂದು ಪಾಸಿಟಿವ್ ಆಗಿ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ವೀಡಿಯೋಸ್ಗೂ ಕಮೆಂಟ್ ಮಾಡ್ತೀರಲ್ವ, ಹಾಗಾಗಿ ನಿಮ್ಮ ಹೆಸರನ್ನ ತೊಗೊಳ್ಬೇಕು ಅನಿಸ್ತು, ತೊಗೊಂಡೆ. ಹಾಗೆ ನೆಕ್ಸ್ಟ್ ಬಂದರೆ ಈ ಥರ ಒಂದು ಪಾಸಿಟಿವ್ ಕಮೆಂಟ್ ಮಾಡೋರ ಮಧ್ಯೆ ಈ ಥರ ನೆಗೆಟಿವ್ ನೆಗೆಟಿವ್ ಅಂತಲೂ ಹೇಳಲ್ಲ ಅದನ್ನು ಅದನ್ನು ನೆಗೆಟಿವ್ ಅಂದರೆ ತಪ್ಪಾಗುತ್ತೆ. ಸೊ ಈ ಥರ ಏನು ಕಾಲು ಎಳೆಯೋರು ಅಂತ ಹೇಳ್ತಾರಲ್ಲ, ಸೊ ಆ ಥರದ ಜನಗಳು ಕೂಡ ಇರ್ತಾರೆ. ಸೊ ಏನು ಲೈಕ್ ಒಳ್ಳೆ ಒಳ್ಳೆ ಚೆನ್ನಾಗಿ ಐಷಾರಾಮಿ ಅದನ್ನು ಇದನ್ನು ತೋರಿಸಿದ್ರೆ ಮಾತ್ರ, ಅಥವಾ ಚೆನ್ನ ಚೆನ್ನಾಗಿರೋದನ್ನ ಮಾತ್ರ ತೋರಿಸಿದ್ರೆ ಮಾತ್ರ ವೀಡಿಯೋಸ್ ನೋಡೋದಾ? ಸೊ ಇಲ್ಲ, ಏನನ್ನಾದರೂ ಜನಗಳು ಇರ್ತಾರೆ, ಎಲ್ಲದನ್ನೂ ನೋಡೋಕಿರ್ತಾರೆ. ಸೊ ಯಾಕೆ ಎಲ್ಲದಕ್ಕೂ ಕಮೆಂಟ್ ಮಾಡ್ತೀರಾ? ಸೊ ಹಾಗೆ ಏನೋ ನೀವೊಬ್ಬರು ನೋಡ್ತೀರಾ, ನೀವೊಬ್ಬರು ಕಮೆಂಟ್ ಮಾಡ್ತೀರಾ ಅಂದ ಮಾತ್ರಕ್ಕೆ ಎಲ್ಲನೂ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗೆ ಮುಂಚಿತನೇ ಪ್ರಿಪೇರ್ ಆಗಿ ಇದನ್ನೇ ಇಡಬೇಕು, ಹಿಂಗೆ ಮಾಡಬೇಕು ಅಂತ ಯಾವುದನ್ನು ವೀಡಿಯೋ ಮಾಡೋಕ್ಕಾಗಲ್ಲ. ಡೈಲಿ ವ್ಲಾಗ್ ಅಂದಮೇಲೆ ಏ ಅಲ್ಲಿ ಏನು ಆಗ್ತಾ ಇರುತ್ತೆ ಅದನ್ನು ತೋರಿಸ್ತೀವಿ. ಸೊ ಆ ಪಾತ್ರೆ ಅದನ್ನು ಬಾಂಡಿ ಚೇಂಜ್ ಮಾಡ್ಕೊಳ್ಳಿ, ಅದನ್ನು ಮಾಡ್ಕೊಳ್ಳಿ. ಸೊ ಇದನ್ನು ನೀವೇ ನೆಗೆಟಿವ್ ಆಗಿ ಹೇಳಿದ್ದೀರಾ ಅಂತ ನಾನು ತೊಗೊಳ್ತಾ ಇಲ್ಲ. ಬಟ್ ಅದು ಯಾವ ಯಾವ ರೀತಿ ಆದರೂ ಆಗಿರ್ಬೋದು, ಹೇಳೋ ರೀತಿ ಇರುತ್ತಲ್ಲ ಅದನ್ನು ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ಸೊ ನಾನು ಖಂಡಿತವಾಗ್ಲೂ ಅದನ್ನು ತಲೆನೇ ಕೆಡಿಸ್ಕೊಳ್ಳ. ಸೊ ನೀವು ಬಾಣಲಿ ಹೇಗಿದೆ, ಪಾತ್ರೆ ಹೇಗಿದೆ ಅಂತ ನೋಡೋದಾದರೆ, ಚೆನ್ನಾಗಿಲ್ಲ ಅಂತ ಅನ್ನೋದಾದರೆ, ಚೆನ್ನಾಗಿರೋ ಬಾಣಲಿ ಇಟ್ಟಾಗ, ಚೆನ್ನಾಗಿರೋದೇನಾದರೂ ಇಟ್ಟಾಗ ಸೊ ಸೂಪರ್ ಬಾಣಲಿ ಅಂತ ಎಂತ ಕಮೆಂಟ್ ಮಾಡೋಕ್ಕೆ ಬರಲ್ಲ. ಸೊ ಇದನ್ನು ಜನರಲಾಗಿ ಹೇಳಿದ್ದು. ಬಟ್ ಆದರೆ ಜನ ಹೇಗೆ ಅಂದರೆ ಒಳ್ಳೆಯದನ್ನು ಹೇಳೋಕ್ಕೆ ಬೇಗ ಮುಂದೆ ಬರಲ್ಲ. ಈ ಥರದ್ದು ಏನಾದರೂ ಕಾಲೆಳೆಯೋದು ಅಂತ ಹೇಳ್ತಾರಲ್ಲ, ಈ ಥರದನ್ನ ಹೇಳೋಕ್ಕೆ ಬೇಗ ಮುಂದೆ ಬರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಕನ್ವೆ ಮಾಡೋ ರೀತಿ ಬೇರೆ ಇರುತ್ತೆ. ಸೊ ಆದರೆ ಒಳ್ಳೆ ರೀತಿಯಲ್ಲಿ ಕನ್ವೆ ಮಾಡಿ ಅಂತ ಹೇಳ್ತೀನಿ. ಸೊ ಸೊ ಫೈನಲ್ ಆಗಿ ನೋಡ್ತಾ ಇರ್ಬೋದು, ಈ ರೀತಿ ಬೀಡ್ಸ್ಗಳನ್ನ ಹಾಕಿ ರೆಡಿ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. Thank for watching this video.